Chandan Shetty ಅವರ ಸಿನಿಮಾ ನೋಡಿ ಇದೀಗ ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲದೆ ವಿದೇಶದಲ್ಲಿಯೂ ಕೂಡ ರಿಲೀಸ್ ಆಗ್ತಿದೆ. ನಿಜಕ್ಕೂ ಕೂಡ ಒಂದು ಸೂಪರ್ ಗುಡ್ ನ್ಯೂಸ್ ಅಲ್ವಾ? ಬಹಳಷ್ಟು ಜನರಿಗೂ ಕೂಡ Chandan Shetty ಅಂದ್ರೆ ಇಷ್ಟ, ಅವ್ರು ಮಾಡುವಂತ ಪ್ರಾಜೆಕ್ಟ್ಗಳು ಅಂದ್ರೆ ಇಷ್ಟ. ಅದೇ ರೀತಿ ಇದೀಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಂತ ಒಂದು ಸಿನಿಮಾ ಜುಲೈ ಹದಿನಾಲ್ಕನೇ ತಾರೀಕು ಅಂದ್ರೆ ಯು ಎ ಇ ಅಂತ ಅಲ್ಲಿ ದುಬೈ ಹತ್ರ ಇರುವಂತ ಯು ಎ ಇ ಅಲ್ಲಿ ರಿಲೀಸ್ ಆಗ್ತಾ ಇದೆ. ಬಹಳಷ್ಟು ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು. ಆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಒಂದು ಸಿನಿಮಾ ಫಾರಿನ್ ಅಲ್ಲಿ ರಿಲೀಸ್ ಆಗ್ತಾ ಇದೆ. Chandan Shetty ಅಭಿನಯದ ಒಂದು ಸಿನಿಮಾ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ, ಬಹಳಷ್ಟು ಜನ ಎಂಜಾಯ್ ಮಾಡೋದು ಗ್ಯಾರಂಟಿ. ಇದರಲ್ಲಿ ಪ್ರಮುಖ ಪಾತ್ರವನ್ನ Chandan Shetty ನಿಭಾಯಿಸಿದ್ದಾರೆ. ವಿಚ್ಛೇದನದ ಬಳಿಕ ಒಂದೊಂದೇ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಬರ್ತಿದ್ದಾರೆ ಸಿನಿಮಾ ವಿಚಾರದಲ್ಲಿ. ಮುಂದಿನ ದಿನಗಳಲ್ಲಿ ಇಲ್ಲ ಒಳ್ಳೊಳ್ಳೆ ಗುಡ್ ನ್ಯೂಸ್ ಅನ್ನ ಕೊಟ್ಟೆ ಕೊಡ್ತಾರೆ. ಯಾಕೆಂದ್ರೆ ಸಾಲು ಸಾಲು ಪ್ರಾಜೆಕ್ಟ್ಗಳು, ಸಾಲು ಸಾಲು ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಾ ಇದೆ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ನೋಡ್ತಾ ಇದ್ದಾರೆ, ಎಂಜಾಯ್ ಮಾಡೋದು ಗ್ಯಾರಂಟಿ. Chandan Shetty ನಿಮ್ಗೂ ಕೂಡ ಎಷ್ಟು ಜನ ಅವರ ಒಂದು ಸಿನಿಮಾವನ್ನ ನೀವು ಕೂಡ ನೋಡ್ತೀರಾ. ಡಿಫ್ರೆಂಟ್ ಆಗಿರುವಂತಹ ಸಿನಿಮಾ ಇದೊಂದು, ಕಂಪ್ಲೀಟ್ ಆಗಿ ಯೂತ್ಸ್ಗೆ ಅಂತ ಮಾಡಿರುವಂತಹ ಸಿನಿಮಾ ಆಗಿರುತ್ತೆ. ಕಿರಿಕ್ ಪಾರ್ಟಿ ರೀತಿ ಒಂದು ಸಿನಿಮಾವನ್ನು ಕೂಡ ಎಂಜಾಯ್ ಮಾಡಬಹುದು ಎನ್ನುವಂತ ಮಾತನ್ನ ತಿಳಿಸಿದ್ದಾರೆ Chandan Shetty ಅವರು.